ಜನ ಮರಳೋ ಜಾತ್ರೆ ಮರಳೋ ಶಂಭುಲಿಂಗನ ಮತ್ತೇನೋ ಮರಳು ಅಂತಾರಲ್ಲ, ಹಾಗೆ ಚಿಕ್ಕಮಗಳೂರಿನ ಜನರ ಸಮಸ್ಯೆ ಈಗ ತಾರಕಕ್ಕೇರ್ತಾ ಇದೆ. ರಾಜ್ಯದಲ್ಲಿ ಡೆಂಗು ಪ್ರಕರಣ ರಾಜ್ಯದಲ್ಲಿ ಚಿಕ್ಕಮಗಳೂರು ಎರಡನೇ ಸ್ಥಾನದಲ್ಲಿದೆ. ಈ ವರದಿ ಕಂಡಿದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು ಯಾವ ರೀತಿ ಕ್ರಮ ತಗೊಳ್ತಾರೆ, ಡೆಂಗ್ಯೂ ಮುಕ್ತ ಚಿಕ್ಕಮಗಳೂರು ಮಾಡಲಿಕ್ಕೆ ಎಷ್ಟು ಪರಿಶ್ರಮ ಪಡ್ತಾರೆ ಅನ್ನೋದನ್ನ ಕಾದಿ ನೋಡಬೇಕಾಗಿದೆ.
ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಡೆಂಗಿ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಹೀಗಾಗಿ ಎಲ್ಲಾ ಆಸ್ಪತ್ರೆಗಳಲ್ಲೂ ಇದೀಗ ರೋಗಿಗಳು ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇತ್ತ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲೂ ರೋಗಿಗಳು ಅಡ್ಮಿಟ್ ಆಗಲು ಕೂಡ ಬೆಡ್ ಇಲ್ಲದ ಪರಿಸ್ಥಿತಿ ಎದುರಾಗಿದೆ. ದಾಖಲಾಗಿರುವ ರೋಗಿಗಳು ನರಳಾಟ ಅನುಭವಿಸ್ತಾ ಇರೋ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಸಾಕಪ್ಪ ಸಾಕು ಈ ಡೆಂಗಿ ಸಹವಾಸ ಅಂತ ಅನಿಸದೇ ಇರೋದು. ಅಷ್ಟೊಂದು ಪರಿಣಾಮಕಾರಿಯಾಗಿ ಡೆಂಗಿ ಮಹಾಮಾರಿ ಎಲ್ಲೆಡೆ ವ್ಯಾಪಿಸ್ತಾ ಇದೆ. ಈ ಮಧ್ಯೆ ಆಸ್ಪತ್ರೆ ಅಕ್ಕಪಕ್ಕ ಸೇರಿದಂತೆ ಪ್ರಮುಖ ಜನವಸತಿ ಸ್ಥಳಗಳಲ್ಲಿ ಡೆಂಗಿ ಹಬ್ಬಲು ಕೊಳಚೆ ನೀರು ನಿಂತಿರೋದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ಬಗ್ಗೆ ಮಾತನಾಡಿರುವ ನಗರಸಭೆ ಅಧ್ಯಕ್ಷ ವೇಣುಗೋಪಾಲ್ ಹಾಗೂ ಪೌರಾಯುಕ್ತ ಬಸವರಾಜ್, ಡೆಂಗಿ ಬಗ್ಗೆ ನಗರದ ಎಲ್ಲೆಡೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ ಅಂತ ಹೇಳಿದ್ದಾರೆ. ಆದರೂ ಈ ಮಧ್ಯೆ ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದು, ಯಾವುದಕ್ಕೂ ಕಾಯಿಲೆ ಬಾರದಂತೆ, ರೋಗ ಹರಡದಂತೆ ಮುನ್ನೆಚ್ಚರಿಕೆ ವಹಿಸಬೇಕಾಗಿದೆ.
ಆರೋಗ್ಯ ಇಲಾಖೆ ತಿಳಿಸಿದೆ. ಆದರೆ ನಮ್ಮ ಸಾರ್ವಜನಿಕರಿಗೆ ನಾವು, ನಮ್ಮ ಸಿಬ್ಬಂದಿಗಳು, ಪೌರಾಯುಕ್ತರು ಎಲ್ಲ ಸೇರಿ ನಾವು ಪ್ರತಿ ವಾರ್ಡಿಗೂ ವಿಸಿಟ್ ಕೊಟ್ಟು ಅಲ್ಲಿ ಸಾರ್ವಜನಿಕರಿಗೆ ಯಾವ ಡೆಂಗ್ಯೂ ಪ್ರಕರಣ ಬರ್ದಂಗೆ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು ಅಂತೇಳಿ ಈಗಾಗಲೇ ಕಳೆದ ಒಂದು ವಾರದಿಂದ ನಾವು ಸತತವಾಗಿ ಪ್ರಯತ್ನವನ್ನು ಮಾಡಿದ್ದೀವಿ.
ಅಲ್ಲಲ್ಲಿ ಮೆಲಾತಿನ್ ಪೌಡ್ರನ್ನ ಸಿಂಪಡಣೆ, ಎಲ್ಲಿ ನಮ್ಮ ಸೊಳ್ಳೆಗಳು ಹೆಚ್ಚು ಉತ್ಪತ್ತಿ ಆಗ್ತಿದ್ದಾವೋ ಆ ಜಾಗಕ್ಕೆ ಮೆಲಾತಿನ್ ಪೌಡ್ರನ್ನ ಸಿಂಪಡಣೆ ಮಾಡ್ತಾಯಿದ್ದೀವಿ. ಜೊತೆಗೆ ಸ್ಪ್ರೇ ಮಾಡ್ತಿದ್ದೀವಿ, ಜೊತೆಗೆ ಫಾಗಿಂಗು ಸಹ ಮಾಡ್ತಾಯಿದ್ದೀವಿ. ತಾವು ಈಗ ಮಾತಾಡ್ತಾ ಹೇಳಿದ್ರಿ, ಟೂ ವೀಲರಲ್ಲಿ ತುಂಬ ಫಾಸ್ಟಾಗಿ ಫಾಗಿಂಗ್ ಮಾಡ್ಕೊಂಡು ಹೋಗ್ತಾರೆ. ರೋಡಲ್ಲಿದ್ದಂಥ ಸೊಳ್ಳೆಗಳು ಮನೆ ಒಳಗೆ ಹೋಗ್ತವೆ, ಮನೇಲಿರೋರಿಗೆ ಕಾಯಿಲೆ ಬರ್ಬೋದು ಅನ್ನೋ ಅಂತ ಇದು ಕೊಟ್ಟರೆ ಖಂಡಿತ ನಾವೀಗ ಈ ಕಳೆದ 3 ದಿನಗಳಿಂದ ಇನ್ನೂ ಹೆಚ್ಚು ಆಸಕ್ತಿ ತೋರಿಸಿ ಮನೆ ಮನೆ ಒಳಗಡೆ, ಕೆಲವರು ಮನೆ ಒಳಗಡೆ ಅದನ್ನು ಫಾಗಿಂಗ್ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ನಾವೀಗ ಜಿಲ್ಲಾಸ್ಪತ್ರೆ ಇರ್ಬೋದು, ನಗರಸಭೆ ಕಚೇರಿ ಇರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ, ಆಫೀಸು, ಎಲ್ಲ ಸಂಬಂಧಪಟ್ಟ ಇಲಾಖೆಗಳೊಳಗಡೆ, ಕೋರ್ಟು, ವಸತಿ ಗೃಹಗಳು ಎಲ್ಲವಕ್ಕೂ ಸಹ ಒಳಗಡೆ ಸಿಂಪಡಣೆ ಮಾಡ್ತಾಯಿದ್ವಿ.
ಜನ ಮರಳೋ ಜಾತ್ರೆ ಮರಳೋ ಶಂಭುಲಿಂಗನ ಮತ್ತೇನೋ ಮರಳು ಅಂತಾರಲ್ಲ, ಹಾಗೆ ಚಿಕ್ಕಮಗಳೂರಿನ ಜನರ ಸಮಸ್ಯೆ ಈಗ ತಾರಕಕ್ಕೇರ್ತಾ ಇದೆ. ರಾಜ್ಯದಲ್ಲಿ ಡೆಂಗು ಪ್ರಕರಣ ರಾಜ್ಯದಲ್ಲಿ ಚಿಕ್ಕಮಗಳೂರು ಎರಡನೇ ಸ್ಥಾನದಲ್ಲಿದೆ.
ಈ ವರದಿ ಕಂಡಿದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು ಯಾವ ರೀತಿ ಕ್ರಮ ತಗೊಳ್ತಾರೆ, ಡೆಂಗ್ಯೂ ಮುಕ್ತ ಚಿಕ್ಕಮಗಳೂರು ಮಾಡಲಿಕ್ಕೆ ಎಷ್ಟು ಪರಿಶ್ರಮ ಪಡ್ತಾರೆ ಅನ್ನೋದನ್ನ ಕಾದಿ ನೋಡಬೇಕಾಗಿದೆ.